Hello friends, welcome back to my channel. ಈ ವಿಡಿಯೋದಲ್ಲಿ ಯಾವುದೇ ಗಾರ್ಡನಿಂಗ್ ಬಗ್ಗೆ ಆಗಲಿ, ಯಾವುದೇ ಗಿಡಗಳ ಬಗ್ಗೆ ಆಗಲಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಬದಲಾಗಿ ನನ್ನ ಅಮ್ಮನ ಮನೆಯಲ್ಲಿ ಪ್ರತಿ ವರ್ಷ ನಡೆಯುವ ಸತ್ಯನಾರಾಯಣ ಪೂಜೆಯ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಎಲ್ಲರೂ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ, ಹಾಗೆಯೇ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇದ್ದೇನೆ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ.
ಗಣಪತಯೇ ನಮಃ. ಪ್ರದಕ್ಷಿಣನಮಸ್ಕಾರಂ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಹಿರಣ್ಯಗರ್ಭಗರ್ಭಸ್ಥಂ ಹೇಮಪೀಠೇ ಸ್ವಾಹ.
ಹೇಮ ವೀರವಾಸೋ ಅನಂತ ಪಣ್ಯ ಫಲಮಂ
ಅನಂತ ಪುಣ್ಯ ಫಲವದ ಶಾಂತಿಂ ರೇಷ್ಮೆ ಮಂಡಲೆ ಗಣಪತಯೇ ನಮಃ. ಸುವರ್ಣ ಪುಷ್ಪಂ ಸಮರ್ಪಯಾಮಿ.
ಸುವರ್ಣಪುಷ್ಪಂ ಸಮರ್ಪಯಾಮಿ.
ಓಂ ಅಗಜಾನನ ಪದ್ಮಾಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಮೇಕದಂತೋಪಾಸ್ಮಹೇ.
ಪದ್ಮಾರ್ಕಂ ಗಜಾನನ ಮಹೇ ಆಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಂಡಲೆ ಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸರ್ವ ವಿಘ್ನಹರೋ ಭವ. ಅನಯಾ ಪೂಜೆಯ ವಿಘ್ನ ಗಂಗಾದ್ಯಾಃ ಸರ್ವತೇತ ದೇವತಾ ಸನ್ನಿಹಿತಾ ಸಂತು ನಮಃ ಶಿವಾಭ್ಯಾಂ ಶೋಭನಿಮೋತೆ. ದಕ್ಷಿಣಮಲೆ ಶಾಲಿವಾನಸಿಕೆ ಬೌದ್ಧ ಪರಶುರಾಮ ಕ್ಷೇತ್ರೆ ಪಶ್ಚಿಮದ ನಾಮ ಪೂಜಾಂ ಕರಿಷ್ಯೆ.
ಒಂದು ಲೋಟ ಕೊಡುವ.
ಓಂ ಆದಿತ್ಯಾಯ ನಮಃ, ಚಂದ್ರಮಸಾಯ ನಮಃ, ಅಂಗಾರಕಾಯ ನಮಃ, ಬುಧಾಯ ನಮಃ, ಬೃಹಸ್ಪತಯೇ ನಮಃ, ಶುಕ್ರಾಯ ನಮಃ, ಶನೇಶ್ವರಾಯ ನಮಃ, ರಾಹವೇ ನಮಃ, ಕೇತವೇ ನಮಃ, ಆದಿತ್ಯ ದೇವತಾಭ್ಯೋ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ಧೂಪಮಘ್ರಾಪಯಾಮಿ, ದೀಪಂ ದರ್ಶಯಾಮಿ. ನೈವೇದ್ಯಾತ್ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಗತೋಪ್ಯ ಯಸ್ಮರೇತ್ ಪುಂಡರೀಕಾಕ್ಷಂ ಸಾಕ್ಷಾಪಂ ಸುರಶ್ರೇಃ.
ಸ್ಮರೆ ಪುಂಡರೀಕಾಕ್ಷಂ ಸದಾ ಶಶಿ.
ಆದಿತ್ಯಾದಾವಾಯ ದೇವತಾಭ್ಯೋ ನಮಃ. ನಾರಿಕೇಳ ಕದಳೀ ಖಂಜವಃ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಂ ಸೋಗಂ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾಂತಾವಾಯ ಮಯಾ ಕೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗಕ್ಷಣ ಸತ್ಯನಾರಾಯಣ ಸ್ವಾಮಿನೇ ನಮಃ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ.
ಅಥವಾ ಇಲ್ಲೋದ್ನ ಆತ ಇಲ್ಲೋದು
ಕೂತ್ಕೊಳ್ಳಿ.
ಇಲ್ಲ ಎಲ್ಲೋದವ.
ಓಂ ಇದಂ ಬ್ರಹ್ಮ ವೇದಾಂತ ವಿಷ್ಣು ವಿಷ್ಣು
<laughs> <laughs>
ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಬಾಲಾರ್ಕಕೋಟಿ
ಪುತ್ರೋ ಮಂಗಲಂ ಗರುಡ.
ಅದಕ್ಕೆ ವಿದ್ಯೆ ಬುದ್ಧಿ ವಿವೇಕ ದೇವರೆಂದೇಳಿ ಹಾಕ ಹಿಡ್ಕೊ, ಎಲ್ಲರೂ ಹಾಕೋ.
ಪ್ರತಿಮಾನ್ನೇತ್ರಾಮಜೇಹಮಾತ್ಯಾಂ ಜಗದೇಶ್ವರೇತ ಯನ್ಮಯಾ ಭಕ್ತಿಯುಕ್ತೇನ ಪುತ್ರಂ ಪುಷ್ಪಾಂಜಲಂಜಲಂ ನಿವೇದಿತಂ ಚ ನೈವೇದ್ಯಂ ತತ್ರಾಣಾನುಕಂಪಯ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಪೂಜಿತಂ ಮಯಾ ದೇವಂ ಪರಿಪೂರ್ಣಂ ತದಸ್ತಮೇ.
ಇನಂ ಭಕ್ತಿಹೀನಂ ಜನಾರ್ದನಂ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣ ತದಸ್ಮೇ.
ಅಮೋಘಂ ಪುಂಡರೀಕಾಕ್ಷಂ ನರಸಿಂಹಂ ದೈತ್ಯಸೂದನಂ ಋಷಿಕೇಶಂ ಜಗನ್ನಾಥಂ ವಾಗೀಶಂ ಗಣದಾಯಕಂ ಗುಣತ್ರಯಂ ಗುಣಾತೀತಂ ಗೋವಿಂದಂ ಗರುಡಧ್ವಜಂ ಜನಾರ್ದನಂ ಜನಾತೀತಂ ಜಾನಕೀ ವಲ್ಲಭಂ ಹರಿಂ ಪ್ರಣಮಾಮಿ ಸದಾ ಭಕ್ತ್ಯಾ ನಾರಾಯಣಮಪ್ರಮಂ.
ಈಗ ಹಾಕ್ಬೇಡ, ಎಲ್ಲ ಹಾಕೋ.
ದುರ್ಗಮೇ ವಿಷಮೇ ಘೋರೆ ಶತ್ರವೇ ಫೆರವೇಣತೆ ನಿಸ್ತಾರೇ ತದಂಕೆ ಚೈಷಧಂ ಧರ್ಮಂ.
ದುಃಖ ಶೋಕಾದಿಶಮನಂ ಧನಧಾನ್ಯ ಪ್ರವರ್ತನಂ ಸೌಭಾಗ್ಯ ಸಂತತಿಕರಂ ಸರ್ವತ್ರ ವಿಜಯಪ್ರದಂ ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮನಂ ಪ್ರಭ ಲೀಲಯಾ ವಿತತಂ ತಸ್ಮೈ ಏನ ತಸ್ಮೈ ನಮೋ ನಮಃ. ಸಾಂಗಾಯ ಸಾಯುಧಾಯ ಸವಾಹನಾಯ ಸಪರಿವಾರಾಯ ಸರ್ವಾಲಂಕಾರಮೋಚಾಯ ಸರ್ವದೇವಾತ್ಮ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಹಾಗೆ ಆ ಭಕ್ತಿಯಿಂದ ಆ ಭಗವಂತನಲ್ಲಿ ಆ ಪ್ರಸನ್ನ ಕಾಲದಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ವಿಶೇಷವಾಗಿ ವರ್ಷಕ್ಕೊಂದು ವರ್ಧಂತಿ ಅಂತ ಅಂದರೆ ನೀವೊಂದು ನಿರ್ಧಾರ, ಒಂದು ದಿನವನ್ನು ನಿರ್ಧಾರ ಮಾಡಿರ್ತೀರಿ. ಇಂಥ ದಿವಸದಲ್ಲಿ ನಾವೊಂದು ಆ ಭಗವಂತನ ಆರಾಧನೆ ಮಾಡಬೇಕಂತದ್ದು ಒಂದು ವರ್ಷವಾದಿ ಒಂದು ಕಟ್ಟುಕಟ್ಟಲೆ ಸೇವೆ. ಏನು ಇವತ್ತಿನ ದಿವಸವಾಗಿ ಆ ಭಗವಂತನಿಗೆ ಶಕ್ತಿಯಾನುಸಾರವಾಗಿ ಯಥಾಶಕ್ತಿ ಯಥಾ ಭಕ್ತಿಯಾಗಿ ಆ ಭಗವಂತನಿಗೆ ಆ ದ್ರವ್ಯಗಳನ್ನೆಲ್ಲ ಸಮರ್ಪಣೆ ಮಾಡಿ ಆ ಕಲ್ಪೋಕ್ತ ಧ್ಯಾನಾವಧಾನ ಷೋಡಶೋಪಚಾರ ಪೂಜೆಯಿಂದ ಆ ಮಂಟಪವನ್ನು ಅಲಂಕರಿಸಿಕೊಂಡು ಆ ಪೂಜೆಯನ್ನು ಆ ಚಿತ್ರದಲ್ಲಿ ಮಾಡ್ತಾ ಇದ್ದೇವೆ. ಮಾಡಿದಂತಹ ಪೂಜೆಯಿಂದ ಆ ಭಗವಂತನು ಸರ್ವಬಾಧಾಪಶಮನಂ ತ್ರೈಲೋಕ್ಯಸ್ಯಾಗರೆ ಸರ್ವ ದುಃಖ ಪ್ರಶಮನಂ. ಹಾಗೆ ಸೊ ಯಾವುದೇ ರೀತಿಯಾದ ದುಃಖ ಶೋಕಗಳಿರೋದೆಲ್ಲ ಶಮನವಾಗಿ ದಾನ ಧನಧಾನ್ಯ ಪ್ರವೃದ್ಧಿಯಾಗಿ ಸಂತತಿ, ಒಳ್ಳೆಯ ಸಂತತಿ, ಒಳ್ಳೆಯ ಮಕ್ಕಳು, ವಿದ್ಯಾವಂತ ಮಕ್ಕಳು ಹಾಗೂ ಒಳ್ಳೆಯ ಸೌಭಾಗ್ಯವಾದ ಜೀವನ ಹಾಗೂ ಯಾರ್ಯಾರು ಯಾವ ಕೆಲಸ ಮಾಡ್ತೇವೆ ಆ ಕೆಲಸದಲ್ಲೇ ಉತ್ತರೋತ್ತರದ ಶ್ರೇಯಸ್ಸನ್ನು ಆ ಭಗವಂತನು ಅನುಗ್ರಹ ಮಾಡ್ತಾ ಈ ಪೂಜೆಯಿಂದ ಆ ಫಲಗಳು ಅನುಗ್ರಹ ಆಗ್ತದೆ ಅಂತ ಶಾಸ್ತ್ರವಾಗಿ ಇದೆ.
ಮೇಲೆ ಕೊಡ್ತೀನಿ.
ಅದೇ ರೀತಿಯಾಗಿ ಆ ಭಕ್ತಿಯಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾಡಿದಂತಹ ಆ ಸತ್ಯನಾರಾಯಣ ಪೂಜೆಯಿಂದ ಆ ಭಗವಂತನು ಕೊಟ್ಟಂತಹ ದ್ರವ್ಯದಿಂದ ಸಂತೋಷದಿಂದ ಸ್ವೀಕರಿಸಿಕೊಂಡು ನಮಗೆ ಬಂದಂತಹ ಬರ್ತಕ್ಕಂತಹ ಯಾವುದೇ ವಿಘ್ನ ಅದನ್ನೆಲ್ಲ ಮನ್ನಿಸಿ ಉತ್ತರೋತ್ತಾದ ಶ್ರೇಯಸ್ಸು, ಒಳ್ಳೆಯ ಆರೋಗ್ಯ, ಒಳ್ಳೆಯ ನಿಯಮ ನೆಮ್ಮದಿಯ ಜೀವನ ಮಾಡುವಂತಹ ವ್ಯವಹಾರದಲ್ಲೂ ಹಾಗೂ ಮಕ್ಕಳಿನ ಎಲ್ಲ ವಿದ್ಯಾಕ್ಷೇತ್ರ ಉತ್ತರೋಪಯೋಗ ವೃದ್ಧಿ, ಒಳ್ಳೊಳ್ಳೆ ಕೆಲಸ ಇನ್ನೂ ವಿಜೃಂಭಣೆಯಿಂದ ಚಂದದಿಂದ ಒಗ್ಗೂಟದಿಂದ ಆ ಭಗವಂತನ ಸೇವೆ ಮಾಡುವಂಥ ಯೋಗ ಭಾಗ್ಯ, ಅದಕ್ಕೆ ಬೇಕಾಗುವಂಥ ಸಂಪತ್ತು, ನೆಮ್ಮದಿಯ ಜೀವನವನ್ನು ಆ ಭಗವಂತ ಅನುಗ್ರಹ ಮಾಡಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಸರ್ವದೇವಾತ್ಮ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲ ಎಲ್ಲ ಪ್ರದಕ್ಷಿಣೆ ಬನ್ನಿ.
ಸುತ್ತಿಟ್ಟು ನಮಸ್ಕಾರ ಮಾಡಿ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಗತಾನಿ ತಾನಿ ನಶ್ಯಂತಿ
ಪಾಪಾನಿ ಜನ್ಮಾಂತರಕೃತಾನಿ ಚಾತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ
ಕಟ್ಟಾಯ್ತಲ್ಲ ಇಲ್ಲಿ.
ಪ್ರದಕ್ಷಿಣಂ ಪದೇ.
ಪಾಪೋ.